ಕಾಯಕ ಶರಣರ ಜಯಂತಿಯನ್ನ ಕೂಡ್ಲಿಗಿ ತಾಲೂಕು ಕಚೇರಿಯಲ್ಲಿ ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯ ನೇತೃತ್ವದಲ್ಲಿ ತಾಲೂಕು ಆಡಳಿತದ ಸಹಯೋಗದಲ್ಲಿ ದಲಿತ ಶರಣರ ಜಯಂತಿಯನ್ನು ಅನೇಕ ಮುಖಂಡರು ಭಾಗವಹಿಸಿ ಆಚರಣೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ದಲಿತ ಮುಖಂಡ ಎಸ್ ದುರ್ಗೇಶ್ ಕಾಯಕ ಶರಣರ ಬಗ್ಗೆ ಮಾತನಾಡಿದರು. ಹಾಗೆ ಉಪ ತಹಸೀಲ್ದಾರರಾದ ಚಂದ್ರಶೇಖರ್ ಅವರು ಸಹಿತ ನುಡಿಗಳನ್ನು ನುಡಿದರು. ಸಮಾಜ ಕಲ್ಯಾಣ ಇಲಾಖೆಯ ಮ್ಯಾನೇಜರ್ ಫಕ್ಕೀರಪ್ಪ ಹಾಗೂ ಸಿಬ್ಬಂದಿ ಈ ಸಂದರ್ಭದಲ್ಲಿ ದಲಿತ ಮುಖಂಡ ಸಿ ಉಮೇಶ್, ಎಚ್ ರಮೇಶ್, ಮಾಜಿ ಸೈನಿಕರು ಸಿರಿಬಿ ಮಂಜು, ಸಿದ್ದಪ್ಪ, ಬಸಪ್ಪ, ಹೈಕ್ಡಾಳ್ ಮಹೇಶ್, ತಳ್ವಾರ್ ಪ್ರದೀಪ್, ಸಿ ರಾಘವೇಂದ್ರ, ಮೂಗಪ್ಪ, ಪರಶುರಾಮ್ ಹಾಗೂ ಇನ್ನು ಮುಂತಾದವರು ಭಾಗವಹಿಸಿದರು. ವರದಿಗಾರ ರಾಘವೇಂದ್ರ ಸಾಲುಮನೆ, KishkindhaTv, ಕೂಡ್ಲಿಗಿ.
12ನೇ ಶತಮಾನದಲ್ಲಿ ನೀನು ಊಟ ದುಡಿದ್ರೆ ಮಾತ್ರ ನೀನು ಈ ಪ್ರಸಾದಕ್ಕೆ ಈ ಭೂಲೋಕದಲ್ಲಿ ಅರ್ಹ ಅಂತಕ್ಕಂಥ ಶಬ್ದ ಬಹುಶಃ ಇವತ್ತಿನ ಚಿಂತನೆಗೂ ನಾವು ಅನ್ವಯ ಆಗ್ತಕ್ಕಂಥದ್ದು. ಎಷ್ಟು ನೀನು ದುಡಿತೀಯೋ ಅಷ್ಟನ್ನು ಕಾಯಕ ಮಾಡಬೇಕು, ಅಷ್ಟನ್ನು ಆಧ್ಯಾತ್ಮಿಕದಡಿಗೆ ಪ್ರಸಾದ ಮಾಡಬೇಕು, ಅದನ್ನು ಹಂಚಿ ತಿನ್ನಬೇಕು ಅಂತಕ್ಕಂಥ ಸಹಬಾಳ್ವೆಯ ಶರಣರ ಏನು ದಾರ್ಶನಿಕ ನುಡಿದ್ರಲ್ಲ, ಇವತ್ತಿಗೂ ತ್ರಿಕಾಲ ಸತ್ಯ ಆಗಿರ್ತಕ್ಕಂಥ ಮಾತು. ಆ ಶರಣರ ಆದರ್ಶಗಳು ಇವತ್ತು ನಾಡ ನುಡಿಗೆ ಸದಾ ಸಮರ್ಪಣೆಯಾಗಲಿ, ಮುಂದಿನ ಪೀಳಿಗೆಗೂ ಸಮರ್ಪಣೆಯಾಗಲಿ ಅಂತ ಹೇಳ್ತಾ, ಬಹುಶಃ ಹಿರಿಯರು ಇವತ್ತು ಒಂದು ಸಜೆಷನ್ ಕೊಟ್ಟರು, ಅದು ಬಹು ಮುಖ್ಯವಾಗಿರ್ತಕ್ಕಂಥ. ಯಾಕಂದರೆ ಮುಂದಿನ ಪೀಳಿಗೆಗಿಂತ ಶರಣರಿದ್ದರು, ಕಾಯಕಗಳಿದ್ದರು, ಅವ್ರ ಜೀವನ ಚರಿತ್ರೆಗಳಿದ್ವು ಅಂತ ತಿಳುವಳಿಕೆಗಾದ್ರೂ ಈ ಬಗ್ಗೆ ಚಿಂತಕರನ್ನ ಮುಂದಿನ ದಿನಾಚರಣೆಯಲ್ಲಿ ನಾವು ಖಂಡಿತ ತಾಲೂಕು ಆಡಳಿತದಿಂದ 5 ಶರಣರ ಬಗ್ಗೆ ಪ್ರವಚನವನ್ನು ಅಥವಾ ಒಂದು ಭಾಷಣ ಮಾಡ್ತಕ್ಕಂಥವ್ರನ್ನ, ಪಂಡಿತರನ್ನ ಕರೆಸಿ ಭಾಷಣ ಮಾಡೋದಕ್ಕೆ ನಾವು ಅನುವು ಮಾಡಿಕೊಡ್ತೇವೆ ಅಂತ ಈ ಮೂಲಕ ಭರವಸೆ ಕೊಡ್ತಾ ಈ ಶುಭ ಸಂದರ್ಭದಲ್ಲಿ ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯ.
ಮತ್ತು ಎಲ್ಲ ವಿವಿಧ ಇಲಾಖೆಯ ಮುಖ್ಯಸ್ಥರೇ ಹಾಗೂ ದಲಿತ ಪರ ಸಂಘಟನೆಯ ಎಲ್ಲ ಮುಖಂಡರೇ, ಈ ದಿನ ಕಾಯಕ ಶರಣರ ಜಯಂತಿಯನ್ನು ನಾವು ಇಡೀ ರಾಜ್ಯಾದ್ಯಂತ ಎಲ್ಲ ಪ್ರತಿಯೊಂದು ಕಚೇರಿಗಳಲ್ಲಿಯೂ ನಾವು ಆಚರಣೆ ಮಾಡ್ತಾ ಇರೋದು ನಿಜವಾಗಲೂ ಹೆಮ್ಮೆಯ ವಿಷಯ. ಕಳೆದ ಹತ್ತಾರು ವರ್ಷಗಳಿಂದನೂ ಸಮೇತಗೂ ಹಿಂದೆ ದಲಿತ ವಚನಕಾರರ ಜಯಂತಿ ಅಂತ ಮಾಡಿದರು. ತದನಂತರದಲ್ಲಿ ಅದನ್ನು ಕಾಯಕ ಶರಣರ ಜಯಂತಿ ಅಂತಂದೇಳಿ ಮರುನಾಮಕರಣ ಮಾಡಿ ಫೆಬ್ರವರಿ 10ನೇ ತಾರೀಕು ಹೋದ ಸರಿ ಮಹಾಶಿವರಾತ್ರಿ ದಿನ ಬಂದಿತ್ತು. ಈ ಸರಿ 10ನೇ ತಾರೀಕಿನೇ ಸರ್ಕಾರ ನಿಗದಿ ಮಾಡಿರೋದ್ರಿಂದ 10ನೇ ತಾರೀಕಿಗೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಏನು ಇಲ್ಲಿರ್ತಕ್ಕಂಥ ಮಾದಾರ್ ಚೆನ್ನಯ್ಯ ಮತ್ತು ಮಾದಾರ್ ಧೂಳಯ್ಯ, ಲೋಹಾರ್ ಕಕ್ಕಯ್ಯ ಹಾಗೂ ಸಮಗಾರ ಹರಳಯ್ಯ ಮತ್ತು ಉರಿಲಿಂಗಿ ಪೆದ್ದಿ ಅವರ ಕಾಯಕದಿಂದ ಗುರುತಿಸಿಕೊಂಡವರು. ಯಾವ ಕಾಯಕವೂ ದೊಡ್ಡದಲ್ಲ, ಅವರ ಮನಸ್ಸಿನಿಂದ ಕಾಯಕವು ಸಣ್ಣದಲ್ಲ ಎಂದು ಸಾರಿದ ಮಹಾನುಭಾವರು ಈ ಕಾಯಕ ಶರಣರು. ಕೊಲ್ಲುವುದು ಇವನ ಕಾಯಕ. ಅರಣ್ಯದಲ್ಲಿ ಕಾಯಕ ಮಗ್ನನಾದಾಗ ಏಕಾಂತ ಸ್ಥಳದಲ್ಲಿ ಹೋಗಿ ಇಷ್ಟಲಿಂಗವನ್ನು ಪೂಜೆ ಮಾಡ್ತಿರ್ಬೇಕಾದ್ರೆ ಮಾದಾರ ಚೆನ್ನಯ್ಯನವರ ಬಗ್ಗೆ ಹೇಳ್ಬೇಕಾದ್ರೆ, ಶಿವನನ್ನ ಧ್ಯಾನ ಮಾಡ್ಕೊಂತಿರ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ಶಿವನನ್ನ ಪ್ರತ್ಯಕ್ಷವಾಗಿ ಒಲಿಸಿಕೊಂಡು ಒಂದು ಅವರ ಪ್ರಸಾದವನ್ನು, ಅಂಬಲಿಯನ್ನು ಶಿವನಿಗೆ ಅರ್ಪಿಸಿ ಒಂದು ಕಾಯಕ ಮಾಡ್ತಾ ಇರಬೇಕಾದ್ರೆ ಆ ಮದ್ರಾಸ್ ಪ್ರಾಂತ್ಯದ ರಾಜನಿಗೆ ವಿಷಯ ಗೊತ್ತಾಗುತ್ತೆ. ಇವರು ಅಡುಗೆ ಮಾಡ್ಕೊಂಡು ತಗೊಂಡೋಗಿ ಅಲ್ಲಿ ಇಟ್ಟಾಗೆ ಶಿವ ಅದನ್ನು ಸ್ವೀಕಾರ ಮಾಡಲ್ಲ. ಶಿವ ನನ್ನನ್ನು ಸ್ವೀಕಾರ ಮಾಡ್ತಾ ಇಲ್ಲ ಅಂತಂದೇಳಿ ಶಿರಚ್ಛೇದನ ಮಾಡ್ಕೊಳ್ಳೋ ಸಮಯದಲ್ಲಿ ಶಿವ ಪ್ರತ್ಯಕ್ಷ ಆಗಿ, ಇಲ್ಲ, ಚೆನ್ನಯ್ಯನವರ ಅಂಬಲಿಯನ್ನು ನಾನು ತಿಂದೆ ಊಟ ಮಾಡಿದ್ದೀನಿ, ನಿನ್ನನ್ನು ನಾನು ನಂತರದಲ್ಲಿ ಸೇವನೆ ಮಾಡ್ತೀನಿ ಅಂತಂದೇಳಿ ಹೇಳಿದಾಗ ಚೆನ್ನಯ್ಯನವರಿಗೆ ಅದ್ಭುತ ಆಗುತ್ತೆ. ಯಾರು ಈತ ಅಂತಂದೇಳಿ ನಮ್ಮ ಕಾಲೋನಿಗೆ ಹುಡುಕ್ಯಂತ ಬರ್ತಾರೆ. ಆ ರಾಜರು ಹುಡುಕ್ಯಂತ ಬಂದು ಇನ್ನೂ ದಾರಿನಲ್ಲಿ ಬರ್ತಾ ಇರ್ಬೇಕಾದ್ರೆ ಅವರ ಕಾಲೋನಿಗೆ ಬಂದು ಅವರಿಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿದಾಗ ಆತನ ಆಸ್ಥಾನದಲ್ಲಿರ್ತಕ್ಕಂಥ ಎಲ್ಲರೂ ಆಶ್ಚರ್ಯತರಾಗ್ತಾರೆ. ಏನಪ್ಪ, ಒಬ್ಬ ದಲಿತ ಕೇರಿಗೆ ಹೋಗಿ ರಾಜ ಅವ್ರ ಕಾಲಿಗೆ ಬೀಳ್ತಾನಲ್ಲ ಅಂತಂದಾಗ, ಶಿವನನ್ನ ಒಲಿಸಿಕೊಂಡಿರ್ತಕ್ಕಂಥ ನೀನು ಇನ್ಯಾವಪ್ಪ, ನಾನೇ ಈ ತರ ದೇಶದ ರಾಜ ಆಗಿರ್ಬೋದು, ಈ ರಾಜ್ಯದ ರಾಜ ಆಗಿರ್ಬೋದು, ಆದ್ರೆ ನಾನು ಶಿವನನ್ನ ಒಲಿಸ್ಕೊಳ್ಳೋಕೆ ಆಗ್ತಾ ಇಲ್ಲ, ನಿನ್ನಂತ ಒಂದು ದೈವ ಭಕ್ತನನ್ನ ನಾನು ಇವತ್ತನೇ ನೋಡಿರೋದು ಅಂತಂದೇಳಿ ಅವರನ್ನ ಆದರೀಯವಾಗಿ ಆಸ್ಥಾನಕ್ಕೆ ಕರೆಸಿಕೊಂಡು ಸನ್ಮಾನ ಮಾಡೋದ್ರ ಮುಖಾಂತರವಾಗಿ ಇಡೀ ಆ ಒಂದು ರಾಜ್ಯವನ್ನೇ ಚೆನ್ನೈ ರಾಜ್ಯವನ್ನಾಗಿ ಮಾಡ್ತಾರೆ. ಇವತ್ತಿನ ಏನ್ ನಾವು ಚೆನ್ನೈ ಅಂತ ಹೇಳ್ತಾ ಇದೀವೋ ಅದು ಮಾದಾರ ಚೆನ್ನಯ್ಯನ ಹುಟ್ಟು ಸ್ಥಳ ಅಂತಂದು ಹೇಳೋದಕ್ಕೆ ಒಂದು ಕಾರಣಭೂತರಾಗಿರ್ತಕ್ಕಂಥದ್ದು. ಪೆದ್ದಿಯವರ ಬಗ್ಗೆ ಹೇಳ್ಬೇಕಾದ್ರೆ ಉರಿಲಿಂಗ ಪೆದ್ದಿಯವರು ಮೂಲತಃ ಕಳ್ಳತನ ವೃತ್ತಿಯಿಂದ ಮಾಡ್ತಾ ಇದ್ರು ಸಮೇತಗೂ ಶಿವನನ್ನ ಒಲಿಸಿಕೊಳ್ಳೋದ್ರ ಮುಖಾಂತರವಾಗಿ ಅವರ ಕಾಯಕವನ್ನ ಮೈಗೂಡಿಸ್ಕೊಂಡು ಅವರಿಗೆ ಪ್ರತ್ಯಕ್ಷವಾಗಿ ಈ ತರ ಕಾಯಕ ಮಾಡೋದು ನೀನು ತಪ್ಪು ಅಂದಾಗೆ ನನ್ನಲ್ಲಿ ಏನೋ ವ್ಯತ್ಯಾಸ ಆಗಿದೆ, ನಾನು ಅದನ್ನ ಸರಿಪಡಿಸ್ಕೊಂಡು ಹೋಗ್ತೀನಿ ಅಂತಂದೇಳಿ ಮಾತು ಕೊಡೋದ್ರ ಮುಖಾಂತರವಾಗಿ ಕಾಯಕ ಶರಣರ ಒಂದು ಮಾರ್ಗದರ್ಶನದಲ್ಲಿ ಅವರನ್ನು ಸಮೇತ ಮುನ್ನಡೀತಕ್ಕಂಥ ಕೆಲಸ ಆಗ್ತಾ ಇದೆ. ಇತ್ತೀಚಿನ ಮೈಸೂರಿನಲ್ಲಿರ್ತಕ್ಕಂಥ ಉರಿಲಿಂಗ ಪೆದ್ದಮಠ ಅನೇಕ ಸಾಮಾಜಿಕ ಕಾರ್ಯಗಳನ್ನ, ಸಾಮಾಜಿಕ ಚಳವಳಿಗಳನ್ನ ಮಾಡೋದ್ರ ಮುಖಾಂತರವಾಗಿ ಮೌಢ್ಯತೆಯನ್ನ ಮತ್ತೆ ಅನೇಕ ದುಶ್ಚಟಗಳನ್ನ ನಿವಾರಣೆ ಮಾಡೋದ್ರ ಮುಖಾಂತರವಾಗಿ ಜಾತೀಯತೆ ಇವನ್ನೆಲ್ಲವನ್ನು ತೊಡಗಿಸೋದ್ರ ಮುಖಾಂತರವಾಗಿ ಇವತ್ತು ಆ ಮಠ ಕೆಲಸ ಮಾಡ್ತಾ ಇದೆ. ಅದೇ ರೀತಿಯಾಗಿ ಡೋಹಾರ ಕಕ್ಕಯ್ಯನವರು ಸಮೇತಗೂ ಮೂಲತಃ ಚರ್ಮ ವೃತ್ತಿಯನ್ನ ಮಾಡ್ತಕ್ಕಂಥವ್ರು. ಅವರ ಚರ್ಮ ಒಂದು ಏನ್ ನಾವು ಇದನ್ನ ನಮ್ಮದ್ರಲ್ಲಿ ಒಂದು ಎಳೆಯ ಚರ್ಮವನ್ನ ಹೊಲಿಬೇಕಾದ್ರೆ ಒಂದು ದಾರ ನೂಲನ್ನ ತಯಾರು ಮಾಡ್ತಕ್ಕಂಥ ಒಂದು ಕರಗತ ಆಗಿರ್ತಕ್ಕಂಥದ್ದು, ಅದು ಹದ ಮಾಡೋದಾಗಿರ್ಬೋದು. ಆ ಒಂದು ಕಾಯಕ ವೃತ್ತಿಯಲ್ಲಿ ತೊಡಗಿರ್ತಕ್ಕಂಥ ಇವರೆಲ್ಲರೂ ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಹೆಬ್ಬಟ್ಟುಗಳು. ಅಂದ್ರೆ ಇವ್ರಿಗೆ ಓದು ಬರಹ ಇಲ್ಲದರು ಬಸವಣ್ಣನ ಅನುಭವ ಮಂಟಪದಲ್ಲಿ ಇವರೆಲ್ಲರನ್ನೂ ಸಮೇತಗೂ ಆ ಒಂದು ನಿದರ್ಶನವಾಗಿರ್ತಕ್ಕಂಥ ಇವರೆಲ್ಲರೂ ಅನುಭವ ಮಂಟಪದಿಂದ ಪ್ರೇರಿತರಾಗಿ ಅಲ್ಲಿನ ಅನೇಕ ರಾಜ್ಯಗಳಿಗೆ, ಪ್ರದೇಶಗಳಿಗೆ ಸೀಮಿತ ಮಾಡಿಕೊಂಡು ಅವರಿಗೆ ಜಾತೀಯತೆ ಮತ್ತು ಇವನ್ನೆಲ್ಲವನ್ನು ತೊಡಗಿಸೋಕ್ಕೋಸ್ಕರಂಗನವಾಗಿ ಹಗಲಿರುಳು ಶ್ರಮಿಸಿರ್ತಕ್ಕಂಥ ವ್ಯಕ್ತಿಗಳು ನಾವು ನೋಡ್ಬೋದು. ಅವರ ಆದರ್ಶಗಳನ್ನು. ಅದೇ ರೀತಿಯಾಗಿ ಅರಳಯ್ಯನವರ ಬಗ್ಗೆ ಹೇಳೋದಾದ್ರೆ, ಅರಳಯ್ಯನವರು ಬಸವೇಶ್ವರವರಿಗೆ ಶರಣು ಅಂತಂದರೆ ಶರಣು ಶರಣಾರ್ಥಿ ಅಂತ ಒಂದು ಪದವನ್ನು ಉಪಯೋಗಿಸಿದಾಗ ನಿಜವಾಗ್ಲೂ ಬಸವಣ್ಣವ್ರಿಗೆ ನಾನು ಯಾವ ರೀತಿ ಅವ್ರನ್ನ ಆ ಬಸವಣ್ಣವ್ರಿಗೆ ಆಶ್ಚರ್ಯ ಆಗುತ್ತೆ. ನಾನು ಶರಣು ಅಂದೆ, ಅವರು ಶರಣು ಶರಣಾರ್ಥಿ ಅಂದರು. ಏನಪ್ಪ ನಾನು ಹೆಂಗೆ ಅವ್ರನ್ನ ಇದು ಮಾಡ್ಕೋಬೇಕು ಅಂತಂದಾಗೆ ನಿಜವಾಗ್ಲೂ ಅವರು ತನ್ನ ಗಂಡ ಹೆಂಡತಿ ಇಬ್ಬರನ್ನು ತೊಡೆ ಚರ್ಮವನ್ನು ತೆಗೆದು ಮೆಟ್ಟು ಅಂದರೆ ನಾವು ಚಪ್ಪಲಿಯನ್ನು ಮಾಡ್ಕೊಂಡು ಬಸವಣ್ಣವ್ರಿಗೆ ಅರ್ಪಿಸಿದಾಗ ಇವು ನಿಜವಾಗ್ಲೂ ಪಾದರಕ್ಷೆಗಳಲ್ಲ, ಇವು ನನಗೆ ಒಂದು ವರದಾನ ಅಂತಂದೇಳಿ ತಲೆ ಮೇಲೆ ಇಟ್ಟುಕೊಂಡು ತನ್ನ ಆಸ್ಥಾನದಲ್ಲಿ ಪೂಜೆ ಮಾಡಿರ್ತಕ್ಕಂಥ ನಿದರ್ಶನಗಳಿದ್ದಾವೆ. ಅದೇ ರೀತಿಯಾಗಿ ಜಾತೀಯತೆಯಲ್ಲಿರ್ತಕ್ಕಂಥದ್ದನ್ನು ಬಿಜ್ಜಳ ಮಹಾರಾಜರು ಮತ್ತು ಇವರ ಒಂದು ಸಹಿಸ್ಕೊಳ್ಳೋಕ್ಕಾಗದೇ ಬಸವಣ್ಣವರು ಅನ್ಯ ಜಾತಿಯ ವಿವಾಹಗಳನ್ನು ಮಾಡಿದಾಗೆ.
ನಿಜಗುಣಿ ಶರಣರ ಒಂದು ಬಗ್ಗೆ ನಮ್ಮ ದುರ್ಗೇಶ್ ಸರ್ ಅವರು ಅಮೂಲ್ಯವಾಗಿ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಇವತ್ತು ಹೇಳ್ಬೇಕಂದ್ರೆ 12ನೇ ಶತಮಾನದಲ್ಲೇ ಈ 5 ಮಂದಿ ಶರಣರು ಅವರ ಅನುಯಾಯಿಗಳಾಗಿ ಅನುಭವ ಮಂಟಪದಲ್ಲಿ ಇದ್ದುಕೊಂಡು ಅವರು ಕಾಯಕವನ್ನು ಮಾಡ್ತಾ ನಿಜ ಜೀವನವನ್ನು ಸಾಗಿಸಿದಂಥವರಾಗಿದ್ದಾರೆ. ಆ ಬಸವಣ್ಣ ತನ್ನ ಅನುಭವ ಮಂಟಪದಲ್ಲಿ 2 ನಿಯಮಗಳನ್ನು ಮಾಡ್ತಾನೆ. ಒಂದನೇದಾಗಿ, ಯಾವುದೇ ಜಾತಿ ಇರಬಾರ್ದು, ಎಲ್ಲರೂ ಒಂದೇ ಅಂತಂತ ತಿಳಿದು ಅದರಂತೆ ನಡೆದುಕೊಳ್ಳಬೇಕು ಈ ಅನುಭವ ಮಂಟಪದಲ್ಲಿದ್ದವರೆಲ್ಲ ಅಂತ ಒಂದು ನಿಯಮ. ಎರಡನೇದು, ಯಾವುದಾದ್ರೂ ಒಂದು ಕಾಯಕವನ್ನು ಮಾಡಿ ಜೀವನ ಮಾಡಬೇಕು ಅಂತಕ್ಕಂಥ ನಿಯಮವನ್ನು ಬಸವಣ್ಣವರು ಹೇಳುತ್ತಾರೆ. ಆ ಒಂದು ದೃಷ್ಟಿಯಿಂದ ಮಾದಾರ ಚೆನ್ನಯ್ಯ ಇರ್ಬೋದು, ಡೋಹರ್ ಕಕ್ಕಯ್ಯ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಹರಿಜನ ಹರಳಯ್ಯ, ಇವರೆಲ್ಲರೂ ಕೂಡ ಶಿವಶರಣರಾಗಿ ಒಂದು ಆಧ್ಯಾತ್ಮಿಕ ನೆಲಗಟ್ಟಿನ ಮೇಲೆ ಅವರೆಲ್ಲರೂ ಬಾಳಿ ಬದುಕಿ ಇಡೀ ಒಂದು ನಮ್ಮ ಕರ್ನಾಟಕ ನಾಡಿನಲ್ಲೇ ಅಲ್ಲದೆ ಎಲ್ಲ ಕಡೆಗೂ ಹೆಸರಾದಂಥವರು ಅವರು ಆಗಿದ್ದಾರೆ. ಆಗಲೇ ಬಸವಣ್ಣನವರು ಈ ನಾನು ನೀನು ಜಾತಿಯಲ್ಲಿ ಮೇಲಾಟ ಕೆಳಗಾಟ ಇಂಥವುಗಳಲ್ಲಿ ಅದರ ಬಗ್ಗೆ ಒಂದು ಮಾತನ್ನು ಹೇಳ್ತಾರೆ ಬಸವಣ್ಣವರು. ಕಾಶಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನ್ನೋದಿ ಹಾರುವನಾದ, ಕರ್ಣದಲ್ಲಿ ಜನಿಸಿದವರುಂಟೆ ಅಂತ ಹೇಳಿದರು ಬಸವಣ್ಣವರು. ಯಾರಾದರೂ ಕಿವಿಯಾಗ ಹುಟ್ಟಿರೋರದರ ಎಲ್ಲರೂ ಕೂಡ ತಾಯಿಯ ಗರ್ಭದಿಂದ ಬಂದಂಥ ಯೋನಿಜರೇ. ಇವರೆಲ್ಲ ಶಿವಶರಣರು 5 ಮಂದಿ ಕೂಡ, ಇವರೆಲ್ಲರೂ ಶರಣರು ಕೂಡ ತಮ್ಮ ತಮ್ಮದೇ ಆದಂಥ ಆಧ್ಯಾತ್ಮಿಕ ತತ್ವದಲ್ಲಿ ಜಗತ್ತಿಗೆ ಬೆಳಕನ್ನು ದಾರಿ ತೋರಿಸಿಕೊಟ್ಟಂಥವರಾಗಿದ್ದಾರೆ. ಅದೇ ರೀತಿಯಾಗಿ ಬಸವಣ್ಣನವರ ವಚನಗಳು ಅನೇಕ ರೀತಿಯಲ್ಲಿ ಹೇಳಿ ಇಡೀ ಕರ್ನಾಟಕದಲ್ಲಿ ಹೆಸರುವಾಸಿಯಾಗಿಂಥ ಮಹಾನುಭಾವ ಆಗಿದ್ದಾನೆ. ಇದರಲ್ಲಿ ಜಾತಿ ಭೇದ ಇಲ್ಲ. ನಾವು ಯಾರು ಕಾಯಕದಿಂದ ನಾವು ಇದು ಮಾಡ್ತೀವೋ ಅವರೇ ನಿಜವಾದ ಶರಣರು. ಅದೇ ರೀತಿಯಾಗಿ ಇವರು ಕೂಡ ಒಂದು ಮಾತನ್ನು ಹೇಳಿದರೆ, ಯಾರು ಕನಕದಾಸರು, ಕುಲ ಕುಲವೆನ್ನುತ್ತಿಹರು, ಕುಲ ಕುಲವೆನ್ನುತ್ತಿಹರು, ಕುಲ ಯಾವುದು? ಸತ್ಯ ಸುಖವುಳ್ಳ ಜನರಿಗೆ ಕೆಸರೋಳು ತಾವರೆ ಪುಟ್ಟಲು ಅದ ತಂದು ಬಿಸಿದ ನಾವನಿಗೆ ಅರ್ಪಿಸಲಿಲ್ಲವೇ? ಹಸುವಿನ ಮಾಂಸದ.
ಬಹಳಷ್ಟು ಜನರಿಗೆ ಇನ್ನೂ ಗೊತ್ತಿಲ್ಲ. ಹಾಗಾಗಿ ಈಗ ಉಮೇಶ್ ಸರ್ ಏನು ಹೇಳಿದ್ದಾರೆ ಅದನ್ನು ನಾವು ಖಂಡಿತ ಮುಂದಿನ ಸಾರಿ ಅವರ ಜೀವನ ಚರಿತ್ರೆಯ ಬಗ್ಗೆ, ಅವರ ಸಾಧನೆಗಳ ಬಗ್ಗೆ, ಅವರ ಏನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ ತತ್ವಗಳ ಬಗ್ಗೆ ಏನು ವಿಷಯಗಳನ್ನು ಸಂಗ್ರಹಿಸಿ ಮುಂದಿನ ಬಾರಿ ಆ ಒಂದು ವಿಷಯದಲ್ಲಿ ಯಾರು ಪರಿಣಿತರಾದಾರೋ ಅವರನ್ನು ನಾವು ಖಂಡಿತ ಕರೆಸಿ ಮಾತನಾಡುವಂಥ ಅವಕಾಶವನ್ನು ಮಾಡಿಕೊಡ್ತೀವಿ ಇಲಾಖೆಯಿಂದ. ಹಾಗೆ ಇಲ್ಲಿವರೆಗೆ ಮಾತನಾಡಿದ
ಕಲೆಕ್ಟ್ ಮಾಡಿಕೊಂಡು ಇದನ್ನ ಸ್ವಲ್ಪ ಅವರು 5 ಜನಗಳ ಬಗ್ಗೆನೂ ಸಹ ಹೆಚ್ಚಿಗೆ ನಾವು ಪ್ರಚಾರ ಮಾಡಿ ಅವ್ರು ಏನೇನು ಕೆಲಸಗಳು ಮಾಡಿದ್ರು ಆ ಶರಣರನ್ನೋದನ್ನ ನೀವೆಲ್ಲ ಯಾರಾದರೂ ಅಟ್ಲೀಸ್ಟ್ ಒಬ್ಬರನ್ನ ಅತ್ಯಂತ ಹೆಚ್ಚಿಗೆ ತಿಳ್ಕೊಂಡ್ರೆ ಅಂತನ್ನಾದ್ರೂ ಕರೆಸಿ ಒಂದು ಭಾಷಣ ಮಾಡಿಸಿದ್ರೆ ಅಥವಾ ನಮಗೆ ತಿಳುವಳಿಕೆ ಮೂಡಿಸಿದ್ರೆ ಅವ್ರ ಬಗ್ಗೆ ಗೊತ್ತಾಗುತ್ತಂತ ನಾನು ದುರ್ಗೇಶ್ ಸುಮಾರು 3-4 ವರ್ಷದಿಂದಲೂ ಹೇಳ್ತಾ ಬಂದಿದ್ದೀವಿ. ಅವರು ವೃತ್ತಿ ಬಗ್ಗೆ ಮತ್ತೆ ಏನೇನು ಒಳ್ಳೆ ಕೆಲಸಗಳು ಮಾಡಿದ್ರು ಅನ್ನೋದನ್ನ ವಿವರವಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಹೆಚ್ಚಿನ ಗೌರವ ಬರೋ ರೀತಿಯಲ್ಲಿ ಮುಂದಿನ ವರ್ಷ ಆದರೂ ನೀವು ಸ್ವಲ್ಪ ಗಮನ ಹರಿಸಿ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತಾ.